ಗಣರಾಜ್ಯೋತ್ಸವದ ಅಂಗವಾಗಿ ಜನವರಿ 26ರಂದು ಸಂಜೆ 5 ಗಂಟೆಗೆ ಸರ್ವಧರ್ಮ ಸಮನ್ವಯ ವೇದಿಕೆ ವತಿಯಿಂದ ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಅಂಬೇಡ್ಕರ್ ಅವರ ಆಶಯ ಮತ್ತು ಸಂವಿಧಾನದ ಅಂಶಗಳನ್ನು ಪರಿಚಯಿಸುವ ಉದ್ದೇಶದಿಂದ ಸಾರ್ವಜನಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಬೌದ್ದ ಮಹಾಸಭಾ ಅಧ್ಯಕ್ಷ ಅನಿಲ್ ಕುಮಾರ್ ತಿಳಿಸಿದರು.
ಬಹುಮತದಿಂದ ಈ ಜಿಲ್ಲೆಯಲ್ಲಿ ಒಂದು ಉತ್ತಮ ಒಂದು ಕಾರ್ಯಕ್ರಮ ಮಾಡಬೇಕನ್ನೋ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮ ಯೋಜನೆ ಮಾಡಿದ್ದೀವಿ. ಅದಕ್ಕೆ ಪತ್ರಿಕಾ ಮಾಧ್ಯಮದ ಸಹಕಾರ ಕೂಡ ಮುಖ್ಯ ಇದೆ. ಕಾನೂನು ಸೇವಾ ಪ್ರಾಧಿಕಾರನೂ ಕೂಡ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ ಅಂತ ಹೇಳಿದ್ವಿ. ಒಬ್ಬರು ಉಪನ್ಯಾಸಕರಾಗಿ ಹಾಸನ ಜಿಲ್ಲೆಯ 5ನೇ ಅಧಿಕ ಮತ್ತು ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ರವಿಕುಮಾರ್ ಅವರು ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಯಾಕಂದರೆ ಒಬ್ಬರು ನ್ಯಾಯಾಧೀಶರಿಂದ ಒಂದು ಸಂದೇಶ ಕೊಟ್ಟರೆ ಸಂವಿಧಾನದ ಬಗ್ಗೆ ಹೆಚ್ಚಿನ ಮಾಹಿತಿ ಇರುತ್ತೆ ಮತ್ತು ಅರಿವನ್ನು ಕೂಡ ಮೂಡಿಸ್ಬೋದು, ಜಾಗೃತಿ ಒಂದು ಮೂಡಿಸುವಂಥ ಕಾರ್ಯಕ್ರಮ ಆಗುತ್ತೆ ಅನ್ನೋ ಒಂದು ಸದುದ್ದೇಶದಿಂದ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ವಧರ್ಮಗಳ ಸಮನ್ವಯ ವೇದಿಕೆ ಎಲ್ಲರಲ್ಲೂ ಭಾವೈಕ್ಯತೆ ಹಾಗೂ ಭಾತೃತ್ವವನ್ನು ವೃದ್ಧಿಗೊಳಿಸಿ ಸಾಮರಸ್ಯ ಜೀವನಕ್ಕಾಗಿ ಕರುಣೆ, ಮೈತ್ರಿ, ಶಾಂತಿ, ಪ್ರೀತಿಯನ್ನ ಪಸರಿಸಲು ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನು ಮತ್ತು ಸಂವಿಧಾನದ ಅಂಶಗಳನ್ನು ಪರಿಚಯಿಸುವ ಉದ್ದೇಶದಿಂದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು.
ಈ ಕಾರ್ಯಕ್ರಮ 26ನೇ ತಾರೀಕು ಸಂಜೆ 5 ಗಂಟೆಗೆ 1 ಗಂಟೆ ಅಥವಾ 1.5 ಗಂಟೆ ಕಾರ್ಯಕ್ರಮ ಇರುತ್ತದೆ. ಹಾಗಾಗಿ ಪತ್ರಿಕಾ ಮಾಧ್ಯಮದಲ್ಲಿ ನಾನು ಎಲ್ಲ ಮುಖಂಡರ ಪರವಾಗಿ ಕೇಳೋದೇನೆಂದರೆ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ನಿಮ್ಮ ಪಾತ್ರ ಪ್ರಮುಖ ಪಾತ್ರ ಇರುತ್ತೆ. ಈ ಜಿಲ್ಲೆಯಲ್ಲಿ ಎಲ್ಲ ಸಮುದಾಯಗಳು ಒಂದು ಸಂವಿಧಾನ ದಿನನ ಆಚರಿಸಬೇಕು, ಅಮೃತ ಮಹೋತ್ಸವನ ಆಚರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಒಗ್ಗಟ್ಟಿನಿಂದ ಸೇರಿದ್ದೀವಿ. ಇದಕ್ಕೆ ಕೈ ಜೋಡಿಸಬೇಕು ಮತ್ತು ಯಶಸ್ಸಿಗೆ ಕಾರಣಕರ್ತರಾಗಬೇಕಂತೇಳಿ ನಾನು ಪತ್ರಿಕಾ ಮಾಧ್ಯಮದಲ್ಲಿ ತಮ್ಮ ಮೂಲಕ ಎಲ್ಲರ ಮೂಲಕ ಕೇಳ್ಕೊಳ್ತೀನಿ.
ನಿಮ್ದೆಲ್ಲ ಸಹಕಾರ ಇದ್ದರೆ ಇದು ಪೂರ್ತಿ ಸಕಲ ಚಿಕ್ಕಮಗಳೂರು ಜನತೆಯ ಪರವಾಗಿ ಆಗ್ತಾ ಇರೋದು. ಇದು ಯಾವುದೋ ಒಂದು ಧರ್ಮ, ಒಂದು ಜನ ಆ ಥರ ಏನೂ ಆಗ್ತಾ ಇಲ್ಲ. ಸೊ ಆ ರೀತಿ ಎಲ್ಲರೂ ಸಹಕಾರ ಕೊಟ್ಟರೆ ಮುಂದೆ ಬರೋ ಜನರಿಗೆ ಮಾನವೀಯತೆ, ಈ ಧರ್ಮ ಬಿಟ್ಟು ಮಾನವೀಯತೆಯನ್ನು ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ಬೋದು ಅಂತ ಒಂದು ಆಶಿಸ್ತಾ ನಾವು ಎಲ್ರಿಗೂ ಈ ರೀತಿ ಸೇರಿ ಎಲ್ಲ ಧರ್ಮದವರು ಇವತ್ತು ಮುಖಂಡರು ಸೇರಿದ್ದಾರೆ, ತುಂಬ ಸಂತೋಷ ಆಗತ್ತೆ. ಈ ರೀತಿ ಎಲ್ಲ ಇದಕ್ಕೂ ನಾವು ಸೇರಿದರೆ ಯಾವ ಥರದ್ದು ಗಲಭೆ ಗಲಾಟೆ ಆಗದಲ್ಲೇ ಮುಂದೆ ಒಳ್ಳೆಯ ಸಂದೇಶವನ್ನು ಕೊಡ್ಬೋದು ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಚಿಂತಕರು ಹೊರಟಿದ್ದಾರೆ. ಇದು ಅತ್ಯುತ್ತಮವಾದ ಒಳ್ಳೆಯ ವಿಚಾರ. ಇದು ಇಂದಿನ ವ್ಯವಸ್ಥೆಗೆ ಅಗತ್ಯವಾಗಿದೆ. ಹಾಗಾಗಿ ನಾನು ಮೊದಲೇ ಒಂದ್ಸತಿ ಹಿಂದೆ ಮಾತಾಡ್ಬೇಕಾದ್ರೆ anil kumar ಪ್ರಸ್ತಾವನೆ ಇದ್ದಾಗ ಹೇಳಿದೆ, ಇದು ಸರ್ವಧರ್ಮ ಸಮನ್ವಯ ಬದಲು ಸರ್ವರ ಸಮನ್ವಯ ಅಂತಿದ್ರೆ ಒಳ್ಳೆಯದು ಅಂತ ಅಭಿಪ್ರಾಯ ಕೊಟ್ಟೆ. ಅಂದರೆ ಯಾವ ಧರ್ಮ ಆಗಲಿ, ಯಾವ ಜಾತಿ ಆಗಲಿ, ಯಾವುದೇ ಬರಬಾರ್ದು. ಇದು ನಮ್ಮ ಭಾರತ, ನಮ್ಮ ಸಂವಿಧಾನ, ನಾವಿಲ್ಲಿ ಹೇಗೆ ಬದುಕಬೇಕು, ನಾವು ಎಲ್ಲ ಜೊತೆ ಬಾಳಬೇಕು ಅನ್ನೋ ಉದ್ದೇಶ ಚೆನ್ನಾಗಿದೆ, ಕಾನ್ಸೆಪ್ಟ್ ಚೆನ್ನಾಗಿದೆ. ಹಾಗಾಗಿ.
ನಾವು ಸಾರ್ವಜನಿಕರು ಆ ಜನ ಅವೇರ್ನೆಸ್ ಏನು ಶಾಂತಿ ಈ ಬೌದ್ಧ ಧರ್ಮಗಳನ್ನ ಒಂದು ಒಳ್ಳೆ ಮಟ್ಟದಲ್ಲಿ ತಗೊಂಡು ಹೋಗ್ಬೇಕು. ಈ ಸಂವಿಧಾನ ಅನ್ನೋದನ್ನ ಏನಾಗಿದೆ, ಯಾವುದೋ ಒಂದು ಜಾತಿ ಸೀಮಿತ ಆಗಬಾರ್ದು ಅಂತ ಹೇಳಿ ಇವತ್ತು ತಗೊಂಡಿದಾರಲ್ಲ, ನಿಜವಾಗ್ಲೂ ಅವರಿಗೆ ಕೃತಜ್ಞತೆಗಳು ಹೇಳ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಎಲ್ಲ ಒಂದ್ ಕಡೆ ಯಾರೇ ಆಗಲಿ ನಾಡು ಬಾಳು ಕಟ್ಟಿದಂಥ ಕೆಂಪೇಗೌಡರ ಗೌಡ್ರಿಗೆ ಸೀಮಿತವಾಗಿರೋದು. ಈಗ ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರೋಂಥದ್ದು ಬರೀ ಯಾರೋ ಒಬ್ಬ ದಲಿತ ಇವರಿಗೆ ಸೀಮಿತ ಆಗಿರೋಂಥದ್ದು ಜನರಲ್ಲಿ ಅದನ್ನೇ ಕೂತ್ಬಿಟ್ಟಿದೆ. ಅವರು ಬರ್ದಿರೋದು ಸರ್ವಧರ್ಮ ಎಲ್ಲ ಒಗ್ಗಟ್ಟಾಗಿ ಹೋಗಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ರಚನೆ ಮಾಡಿದಾಗ ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಅದು ಹಕ್ಕನ್ನು ತಗೊಂಡಿದ್ದೀವಿ. ಯಾಕೆ ನಾವು ಏನು ಬರೆದಿದ್ರು ಅದನ್ನೆಲ್ಲ ತಗೊಂಡಿದ್ದೀವಿ. ಆದರೆ ಕೆಲವು ಸಾರ್ವಜನಿಕ ವಲಯದಲ್ಲಿ ಅಥವಾ ಸರ್ಕಾರಿ ಶಾಲೆಗಳಲ್ಲಿ, ಆ ಶಾಲೆಗಳಲ್ಲಿ ಅದನ್ನ ಏನು ಅವರು ಬರೆದಿದ್ರು ಸಂವಿಧಾನವನ್ನು ಅದನ್ನ ತಿಳಿಸ್ಕೊಡ್ಬೇಕು. ಯಾಕೆಂದ್ರೆ ಮುಂದಿನ ಪೀಳಿಗೆಗಳು ಹಲವಾರು ರೀತಿಯಲ್ಲಿ ಮುಂದುವರ್ಕೊಂಡು ದೊಡ್ಡ ದೊಡ್ಡ ರಾಜಕಾರಣಿಗಳಾಗ್ತಾರೆ, ಸರ್ಕಾರಿ ನೌಕರರುಗಳಾಗ್ತಾರೆ, ಬೇರೆ ಬೇರೆ ಉದ್ದೇಶದಲ್ಲಿರ್ತಾರೆ. ಅದನ್ನು ತಿಳಿಸೋಕ್ಕೋಸ್ಕರ ಇವತ್ತು, ಯಾಕೆಂದ್ರೆ ಸರ್ಕಾರ ಮಾಡದೇ ಇರುವಂಥ ಕೆಲಸವನ್ನು ನಾವೆಲ್ಲ ಒಂದು ಜನಾಂಗದ ಸರ್ವ ಜನಾಂಗದ ಶಾಂತಿಯ ತೋಟ ಅಂತೇಳಿ ನಾವೇನಿದ್ದೀವಿ ನಾವೆಲ್ಲ ಮಾಡಬೇಕು ಅಂತೇಳಿ ಒಂದು ಅನಿಲ್ ಕುಮಾರ್ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು, ಶಾಲಾ ಮಕ್ಕಳುಗಳು, ಪೋಷಕರು ಮತ್ತೆ ಎಲ್ಲ ವರ್ಗದ ಜನದ ಜನಾಂಗದ ಎಲ್ಲದವರು ಬರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಂಡು.
ಸರ್ವಧರ್ಮಗಳ ವೇದಿಕೆ ಅಂತೇಳಿ ಏನು ಚಿಕ್ಕಮಗಳೂರಲ್ಲಿ ಒಂದು ವೇದಿಕೆ ಸಮಿತಿನ ಶುರು ಮಾಡಿದ್ವಿ. ಅದು ಎಲ್ಲ ಜಾತಿ ಎಲ್ಲ ಧರ್ಮದವರು ಕೂಡ ಅವತ್ತು 26ನೇ ತಾರೀಕು ಸಂಜೆ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾರೆ. ಅದರಲ್ಲಿ ವಿದ್ಯಾರ್ಥಿಗಳು ಕೂಡ ಇರ್ತಾರೆ. ಇದರ ಉದ್ದೇಶ ಅಷ್ಟೇ, ಚಿಕ್ಕಮಗಳೂರಲ್ಲಿ ಶಾಂತಿಯುತವಾಗಿ ಒಂದು ಭ್ರಾತೃತ್ವದಿಂದ ಬಾಳ್ಮೆ ಮಾಡಬೇಕಾದ್ರೆ ಎಲ್ಲ ಧರ್ಮದವರು ಎಲ್ಲ ಜಾತಿಯವರು ಒಗ್ಗಟ್ಟಾಗಿ ಇರ್ತೀವಿ ಅಂತೇಳಿ ಸಂದೇಶ ಅವತ್ತು ಹೇಳ್ತಾ ಇದ್ವಿ. ಆ ಕಾರ್ಯಕ್ರಮಕ್ಕೆ ಜುಡಿಷಿಯಲ್ ಇದು ಆದಂಥ ಹಾಸನದ ರವಿಕುಮಾರ್ ಅಂತೇಳಿ ಅವತ್ತು ಉಪನ್ಯಾಸ ನೀಡಲಿಕ್ಕೆ ಬರ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ಎಲ್ಲ ಒಂದು ಪತ್ರಿಕಾ ಮಿತ್ರರು ಪ್ರಚಾರ ಕೊಟ್ಟು ಹೆಚ್ಚು ಸಾರ್ವಜನಿಕರು ಇನ್ವಾಲ್ವ್ಮೆಂಟ್ ಆಗಬೇಕಂತೇಳಿ.
ನಾವು ಯಾವುದೋ ಸಂಘಟನೆಗಳಲ್ಲಿ ಅಥವಾ ಯಾವುದೋ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿರೋದು ಒಂದು ಹೋರಾಟ, ಒಂದು ದೃಷ್ಟಿಯಲ್ಲಿ ಹೋರಾಟಕ್ಕಾದರೆ ಇನ್ನೊಂದು ದೃಷ್ಟಿಯಿಂದ ಎಲ್ಲರಲ್ಲೂ ಒಂದು ನಾವೆಲ್ಲ ಒಂದೇ ಅನ್ನೋ ಮನೋಭಾವನೆಯನ್ನು ಮೂಡಿಸೋದಕ್ಕೆ ಕಾರಣ ಆಗುತ್ತೆ. ಇದರಿಂದ ಒಂದು ಮುಖ್ಯವಾದ ಅಂಶ ಏನು ಬರುತ್ತೆ, ಅನಿಲಣ್ಣ ಒಂದು ಒಳ್ಳೆ ಕಾನ್ಸೆಪ್ಟ್ನ ತಂದಿದ್ದೀರಾ. ನಮ್ಮದು ಮುಗ್ದೋಗಿರೋ ಕತೆ, ನಾವೇನಿದ್ರು ಮುಂದಿನ ಪೀಳಿಗೆನ ಮೇಲ್ ತರಬೇಕು. ಈ ರೀತಿ ಕಾರ್ಯಕ್ರಮಗಳನ್ನ ಮಾಡೋದ್ರಿಂದ ನಾವು ಅವ್ರಿಗೊಂದು ಇನ್ಸ್ಪಿರೇಷನ್ ಆಗ್ತೀವಿ. ಏನಿದು ಸರ್ವಧರ್ಮ ಸಮನ್ವಯ ವೇದಿಕೆ ಒಳ್ಳೆ ರೀತಿಲಿ ಮುಂದೆ ಹೋಗಲಿ, ನಾವೆಲ್ಲರೂ ಸಪೋರ್ಟಿಗಿದ್ದೀವಿ ಅಂತ ಹೇಳ್ತಾ ನಂದೆರಡು ಮಾತನ್ನು ಮುಗಿಸ್ತೀನಿ.
ನಿಜವಾಗ್ಲೂ ಅನಿಲ್ ಅವರೇ, ನೀವು ಮಾಡಿ ಕಾರ್ಯಕ್ರಮಕ್ಕೆ ನಾವು ನಮ್ಮ ಸಮುದಾಯದಿಂದ ನಾವು ನಿಮ್ಮ ಜೊತೆ ಇರುತ್ತೇವೆ ಅಂತೇಳಿ ಅವ್ರಿಗೆ ಹೇಳಿದ್ವಿ. ದಯಮಾಡಿ ಈ ಕಾರ್ಯಕ್ರಮವನ್ನು ಎಲ್ಲರೂ ಬಂದು ದಯಮಾಡಿ ನಿಮ್ಮ ಕಾರ್ಯಕ್ರಮ ಮುಂದಿನ ಮಕ್ಕಳಿನ ಪೀಳಿಗೆಗಳಿಗೆ ಅವರಿಗೆ ಒಳ್ಳೆಯದಾಗಕ್ಕೋಸ್ಕರ ನಾವೆಲ್ಲ ಒಗ್ಗೂಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಂತೀವಿ.
ಬೇರೆ ಏನೇ ಆಗಿದ್ರೂ ಸಹ ನಾವೆಲ್ಲ ಒಟ್ಟುಗೂಡಿರೋದು ಒಂದೇ ವಿಷಯಕ್ಕೆ, ಅದು ಸಂವಿಧಾನ. ಆ ಸಂವಿಧಾನಕ್ಕೆ 75 ವರ್ಷಗಳ ಒಂದು ಒಳ್ಳೆಯ ಅಮೃತವಾದಂತಹ ಗಳಿಗೆಯನ್ನು ಆಜಾದ್ ಪಾರ್ಕ್ನ ಬಳಿ 5 ಗಂಟೆಗೆ 26ನೇ ತಾರೀಕು ನಾವೆಲ್ಲ ಒಟ್ಟುಗೂಡ್ತಾ ಇದ್ದೀವಿ. ನಾವೆಲ್ಲ ಸೇರ್ತಿರೋದು ಆ ಸಂವಿಧಾನಕ್ಕೆ. ಎಲ್ಲ ಪೀಳಿಗೆಗೂ ಪೂರಕವಾದಂತಹ ಆ ಸಂವಿಧಾನ 75 ವರ್ಷ ತುಂಬಿದೆ ಅದಕ್ಕೆ. ಸೊ ಈ ಒಂದು ಸಂಭ್ರಮಾಚರಣೆ ಪ್ರತಿ ಮನೆಯಲ್ಲೂ ನಡಿಬೇಕು, because ನಾವಿವತ್ತು ಉಸಿರಾಡ್ತಿರೋದೇ ಆ ಸಂವಿಧಾನದಿಂದ.
ಸುದ್ದಿಗೋಷ್ಠಿಯಲ್ಲಿ ಸರ್ವಧರ್ಮ ಸಮನ್ವಯ ವೇದಿಕೆ ಮುಖಂಡರುಗಳಾದ ಕಾಂತಲಾಲ್ ಜೈನ್, ಸಚಿನ್, ಹೊನ್ನೇಶ್, ನಿಶಾಂತ್, ಚೈತ್ರಾಗೌಡ, ರಾಜೇಶ್, ಶ್ರೀಕಾಂತ್, ಮೋಹನ್, ಹುಣಸೆಮಕ್ಕಿ ಲಕ್ಷ್ಮಣ್ ಉಪಸ್ಥಿತರಿದ್ದರು.